ಹಲೋ ವೀಕ್ಷಕರೇ, ಎಲ್ಲರಿಗೂ ಶುಭ ಶುಕ್ರವಾರ. ಆ ಮಹಾಲಕ್ಷ್ಮಿಯ ಕೃಪೆ ಎಲ್ಲರ ಮೇಲಿರಲಿ ಎಂದು ಆಶಿಸುತ್ತಾ, ಆರ್ಥಿಕವಾಗಿ ಯಾರೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇರ್ತೀರಾ ಅಂಥವರು ಇವತ್ತು ನಾನು ಒಂದು ಸುಲಭವಾದ ಪರಿಷ್ಕಾರ ಮಾರ್ಗವನ್ನು ತಿಳಿಸ್ಕೊಡ್ತೀನಿ. ತಪ್ಪದಿರ ಇದನ್ನು ಒಂಬತ್ತು ಶುಕ್ರವಾರ ಅಥವಾ ಹನ್ನೊಂದು ಶುಕ್ರವಾರಗಳ ಕಾಲ ಮಾಡಿ ನೋಡಿ, ಅದ್ಭುತವಾದ ಪರಿಣಾಮ ನಿಮ್ಮ ಜೀವನದಲ್ಲಿ ನಡೆಯುತ್ತದೆ. ಇದನ್ನು ಸ್ವತಃ ನಾನು ಮಾಡಿ ಇದರಿಂದ ಪರಿಹಾರವನ್ನು ಕಂಡುಕೊಂಡು ನಿಮ್ಮ ಜೊತೆ ಇದನ್ನು ಹಂಚ್ಕೊತಾ ಇದ್ದೀನಿ. ಮೊದಲಿಗೆ ಶುಕ್ರವಾರ ಬೆಳಗ್ಗೆ ಎದ್ದು ಸ್ನಾನಾದಿಗಳೆಲ್ಲ ಮುಗಿಸ್ಕೊಂಡು ಮನೆ ಬಾಗಿಲನ್ನು ಶುದ್ಧ ಮಾಡ್ಕೊಳ್ಳಿ. ನಂತರ ನಾವು ಈ ಪೂಜೆನ ಶುರು ಮಾಡ್ಕೋಬೇಕಾಗಿರತ್ತೆ. ನೋಡಿ, ನಾನಿಲ್ಲಿ ಮಣ್ಣಿನ ತಟ್ಟೆಯನ್ನು ಒಂದು ತಗೊಂಡಿದ್ದೀನಿ. ಅದಕ್ಕೆ ಅರಿಶಿನವನ್ನು ಚೆನ್ನಾಗಿ ಹಚ್ಕೋಬೇಕಾಗಿರತ್ತೆ. ಅರಿಶಿನ ಲಕ್ಷ್ಮೀ ಸ್ವರೂಪವಾಗಿರೋದ್ರಿಂದ ಇದು ತುಂಬ ಶುಭ ಸೂಚಕ. ಇದನ್ನು ಚೆನ್ನಾಗಿ ಈ ಪ್ಲೇಟ್ಗೆ ಹಚ್ಕೊಳ್ಳಿ. ನೋಡಿ, ಈ ಉಪ್ಪಿನ ದೀಪವನ್ನು ಹಚ್ಚೋದ್ರಿಂದ ನಮ್ಮಲ್ಲಿರ್ತಕ್ಕಂಥ ಸಾಲಬಾಧೆ ಅಥವಾ ಹಣಕಾಸಿನ ಸಮಸ್ಯೆಗಳು ಯಾವುದೇ ಸಮಸ್ಯೆ ಇರಲಿ, ಈ ರೀತಿ ಪರಿಷ್ಕಾರವನ್ನು ನಮ್ಮ ಮನೆಯಲ್ಲೇ ನಾವು ಕಂಡ್ಕೋಬಹುದು. ನಂತರ ಎರಡು ಮಣ್ಣಿನ ದೀಪಗಳನ್ನು ಸಹ ತಗೊಳ್ಳಿ. ಅದಕ್ಕೂ ಸಹ ಅರಿಶಿನವನ್ನು ಹಚ್ಕೊಂಡು ಇದನ್ನು ಒಣಗೋದಕ್ಕೆ ಬಿಡೋಣ. ನಂತರ ಒಂದು ಪ್ಲೇಟನ್ನು ತಗೊತಾ ಇದ್ದೀನಿ. ಕಂಚು ಅಥವಾ ತಾಮ್ರದ ಪ್ಲೇಟನ್ನು ತೆಗೆದುಕೊಳ್ಳಿ. ಈ ಪ್ಲೇಟ್ಗೂ ಸಹ ಚೆನ್ನಾಗಿ ಅರಿಶಿನವನ್ನು ಹಚ್ಕೊಂಡು ಸ್ವಲ್ಪ ಒಣಗಿದ ನಂತರ ಇದಕ್ಕೆ ಕುಂಕುಮವನ್ನು ಹಚ್ಕೋಬೇಕಾಗಿರತ್ತೆ. ಪ್ಲೇಟನ್ನು ಸಹ ಚೆನ್ನಾಗಿ ಅಲಂಕಾರ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಕುಂಕುಮವನ್ನು ಹಚ್ಕೊಂಡು ಇದರ ಮೇಲೆ ನಾವು ಈ ಮಣ್ಣಿನ ತಟ್ಟೆ ಇರುತ್ತಲ್ಲ, ಅದಕ್ಕೂ ಸಹ ಕುಂಕುಮವನ್ನು ಹಚ್ಕೊಂಡು ಇದನ್ನು ಆ ಪ್ಲೇಟಲ್ಲಿ ಇಡಬೇಕಾಗಿರತ್ತೆ. ಮೊದಲಿಗೆ ನಾವಿಲ್ಲಿ ಪ್ಲೇಟ್ಗೆ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆ ಕಾಳನ್ನು ಸೇರಿಸ್ಕೊಂಡು ಈ ಮಣ್ಣಿನ ಪ್ಲೇಟನ್ನು ಸಹ ಅದರಲ್ಲಿಟ್ಟು ನಾವು ಉಪ್ಪನ್ನು ಇದರಲ್ಲಿ ಸೇರಿಸ್ಕೋಬೇಕಾಗಿರತ್ತೆ. ನೋಡಿ, ಮೂರು ಬಾರಿ ಉಪ್ಪನ್ನು ಸೇರಿಸ್ಕೊಳ್ಳಿ. ನೋಡಿ, ಮುಕ್ಕಾಲು ಭಾಗ ಪ್ಲೇಟ್ಗೆ ಉಪ್ಪನ್ನು ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ನಂತರ ನಾವಿಲ್ಲಿ ಈ ಮಣ್ಣಿನ ಹಣತೆಗಳನ್ನು ಇಟ್ಕೊಂಡು ಇದಕ್ಕೆ ತುಪ್ಪದಿಂದ ದೀಪವನ್ನು ಹಚ್ಚಬೇಕಾಗಿರತ್ತೆ. ನಂತರ ನಾವಿಲ್ಲಿ ಬತ್ತಿಯನ್ನು ಎರಡು ಬತ್ತಿಗಳನ್ನು ಸೇರಿಸಿ ಒಂದಾಗಿ ಮಾಡಿ ಹಣತೆನ ಹಚ್ಚಬೇಕಾಗಿರತ್ತೆ. ನಂತರ ನೀವು ನಿಮ್ಮ ಮನೇಲಿರ್ತಕ್ಕಂಥ ಯಾವುದೇ ಹೂವು ಆಗಿರಲಿ ಇದರಿಂದ ದೀಪನ ಸಿಂಗಾರ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಹಳದಿ ಬಣ್ಣ ಹಾಗೆ ಕೆಂಪು ಬಣ್ಣದ ಹೂಗಳಿಂದ ದೀಪನ ಸಿಂಗರಿಸ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆ ಕಾಳನ್ನು ದೀಪಕ್ಕೆ ಸಮರ್ಪಣೆ ಮಾಡಿಕೊಂಡು ನಂತರ ನೀವು ಊದುಬತ್ತಿ ಸಹಾಯದಿಂದ ನಿಮ್ಮ ಕುಲದೇವರನ್ನು ನೆನೆಸ್ಕೊತ ದೀಪನ ಬೆಳಗಿಸ್ಕೊಳ್ಳಿ. ನಿಮ್ಮಲ್ಲಿರ್ತಕ್ಕಂಥ ಸಮಸ್ಯೆ ಏನೆಂದು ಹೇಳ್ಕೊಳ್ಳುತ್ತಾ ನೀವು ಭಕ್ತಿಯಿಂದ ಪೂಜೆನ ಮಾಡಬೇಕಾಗಿರತ್ತೆ. ನೀವು ಫಲ, ಪುಷ್ಪ ಅಥವಾ ಯಾವುದು ನಿಮ್ಮ ಮನೆಯಲ್ಲಿರುತ್ತೋ ಅದನ್ನು ಭಗವಂತನಿಗೆ ಸಮರ್ಪಣೆ ಮಾಡ್ತಾ ಪೂಜೆನ ಮಾಡ್ಕೊಳ್ಳಿ. ಇಲ್ಲಿ ನಾನು ಧೂಪವನ್ನು ಸಹ ಹಾಕ್ತಾಯಿದ್ದೀನಿ. ನಂತರ ಮಹಾಮಂಗಳಾರತಿನ ಮಾಡ್ತಾಯಿದ್ದೀನಿ. ನಂತರ ನಮ್ಮ ಮನೆಯಲ್ಲಿ ವೈಭವ ಲಕ್ಷ್ಮಿ ವ್ರತದ ಒಂದು ಪುಸ್ತಕವಿತ್ತು. ಅದರಲ್ಲಿ ಪ್ರಾರ್ಥನೆಗಳು ಹಾಗೆ ಲಕ್ಷ್ಮೀ ಮಂತ್ರಗಳು ಅಷ್ಟೋತ್ತರ ಎಲ್ಲ ಇದೆ. ಇದನ್ನು ನಾನು ಓದ್ಕೊತಾ ಇದ್ದೀನಿ. ನೀವು ಸಹ ಲಕ್ಷ್ಮೀ ಅಷ್ಟೋತ್ತರ, ಲಕ್ಷ್ಮೀ ಸ್ತೋತ್ರವನ್ನು ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗತ್ತೆ. ನೋಡಿ, ಈ ರೀತಿ ಮಹಾಲಕ್ಷ್ಮಿ ಅಷ್ಟಕ, ಮಹಾಲಕ್ಷ್ಮಿಯ ಅಷ್ಟೋತ್ತರ ಶತನಾಮಾವಳಿಯನ್ನು ಓದ್ಕೊಳ್ಳಿ. ಅತಿ ಶೀಘ್ರವಾಗಿ ನಿಮ್ಮ ಆರ್ಥಿಕ ಸಮಸ್ಯೆಗಳು ದೂರ ಆಗತ್ತೆ. ಪೂಜೆ ಆದ ನಂತರ ನಾವು ಈ ಉಪ್ಪನ್ನು ಮಾರನೆಯ ದಿನ ನೀರಲ್ಲಿ ಸೇರಿಸ್ಕೊಂಡು ಒಂದು ಗಿಡಕ್ಕೆ ಸೇರಿಸಬಹುದು. ಲಾಸ್ಟಲ್ಲಿ ನಾನಿಲ್ಲಿ ದೀಪಕ್ಕೆ ಸ್ವಲ್ಪ ಅಕ್ಷತೆ ಹೂವನ್ನು ಸೇರಿಸ್ಕೊಂಡು ನಮಸ್ಕಾರ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ, ಸಮಸ್ಯೆಯಿಂದ ಆಚೆ ಬನ್ನಿ. Thank you.